Hi friends, welcome to my channel housewife Usha. ಈ ಕತೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. ಆ ಊರಲ್ಲಿ ಓಂ ಶಕ್ತಿ ದೇವಸ್ಥಾನ ಇರುತ್ತೆ ಫ್ರೆಂಡ್. ಓಂ ಶಕ್ತಿ ದೇವಸ್ಥಾನ ಇದ್ದಾಗ ಒಂದು ಫ್ಯಾಮ್ಲಿ ಇರುತ್ತೆ. ಆ ಫ್ಯಾಮ್ಲಿಯಲ್ಲಿ ಶಕ್ತಿ ಅಂತ ಒಬ್ಬ ಹುಡುಗಿ ಇರ್ತಾಳೆ. ಆ ಶಕ್ತಿ ಅವ್ರ ಅಪ್ಪ ಅಮ್ಮ ಆಕ್ಸಿಡೆಂಟಲ್ಲಿ ತೀರೋಗ್ಬಿಡ್ತಾರೆ. ಆವಾಗ ಅವ್ರ ಚಿಕ್ಕಮ್ಮ ಚಿಕ್ಕಪ್ಪ ಮತ್ತು ಅವ್ರ ಕುಟುಂಬ ಎಲ್ಲ ಇರುತ್ತೆ. ಅವರೇ ಆ ಹುಡುಗಿನ ಸಾಕ್ಕೊಂಡು ಮನೇಲಿ ಇರ್ತಾರೆ. ಆವಾಗ ಅವ್ರ ತಂದೆ ತಾಯಿ ಓಂ ಶಕ್ತಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಆಗ ಪೂಜೆ ಮಾಡ್ತಾ ಇದ್ದಾಗ ಪಾಪ ಶಕ್ತಿಗೆ ಏನು ಗೊತ್ತಾಗೋದಿಲ್ಲ, ಚಿಕ್ಕ ಹುಡುಗಿ. ಅವರು ಆಸ್ತಿ ಎಲ್ಲ ಓಂ ಶಕ್ತಿ ಹೆಸರಿಗೆ ಬರೆದ್ಬಿಟ್ಟು ಹೋಗಿರ್ತಾರೆ ಅವರಪ್ಪ. ಅದಕ್ಕೆ ಅವ್ರ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲ ಆಸ್ತಿ ಬರ್ಸ್ಕೊಳ್ಳೋದಕ್ಕೋಸ್ಕರ ಆ ಹುಡುಗಿಗೆ ಚೆನ್ನಾಗಿ ನೋಡ್ಕೊತಾ ಇರ್ತಾರೆ. ಆವಾಗ ನಂಬಿಸಿ ಏನೇನೋ ಹೇಳಿ ಆ ಹುಡುಗಿಗೆ ಪ್ರತಿಯೊಂದು ಎಲ್ಲ ಸೌಕರ್ಯಗಳು ಮಾಡೋ ಇರೋ ಹತ್ರನೆಲ್ಲ ಮಾಡ್ತಾ ಇರ್ತಾರೆ. ಆಗ ಮಾಡ್ತಾ ಇದ್ದಾಗ ಅವಳ ಸೇವೆ ಎಲ್ಲ ಮಾಡ್ತಾರೆ. ಏಕೆಂದರೆ ಆಸ್ತಿ ಬರೆದಿದ್ದಾರಲ್ಲ ಅವ್ರ ತಂದೆ ತಾಯಿ, ಅದನ್ನು ಬರ್ಸ್ಕೊಳ್ಳೋಣ ಅಂತೇಳ್ಬಿಟ್ಟು. ಆವಾಗ ಆ ಓಂ ಶಕ್ತಿ ದೇವಸ್ಥಾನ ಹತ್ರ ಬರ್ತಾಳೆ ಅವಳು. ಬಂದು ಆವಾಗ ಅವರಪ್ಪ ದೇವ್ರ ಭಕ್ತನು ಮತ್ತು ಡೈಲಿ ಓಂ ಶಕ್ತಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾಯಿದ್ದ. ಆವಾಗ ಆ ಅಮ್ಮನ ಬೇಡ್ಕೊತಾ ಇರ್ತಾಳೆ, ಅಮ್ಮ ನಮ್ಮ ತಂದೆ ತಾಯಿ ಎಲ್ಲ ಈ ಥರ ಹೋಗ್ಬಿಟ್ರು, ನಾನು ನಮ್ಮ ಕುಟುಂಬನೆಲ್ಲ ಚೆನ್ನಾಗಿಡಮ್ಮ ಅಂತೇಳಿ ಬೇಡ್ಕೊತಾಳೆ. ಆಗ ಅವರಪ್ಪ ಅಮ್ಮ ಆ ಓಂ ಶಕ್ತಿ ದೇವಸ್ಥಾನದಲ್ಲಿ ಅನ್ನದಾನ ಮಾಡೋದು, ಆ ಅಮ್ಮನ್ನ ಒಳ್ಳೆ ಇದು ಎಲ್ಲ ಹೆಸರು ತರೋದು, ಏನೋ ಒಂದು ದೇವ್ರ ಬಗ್ಗೆ ಎಲ್ಲ ಹೇಳೋದು, ಈ ಥರ ಪೂಜೆ ಪುನಸ್ಕಾರಗಳೆಲ್ಲ ಮಾಡಿಕೊಂಡು ಹೋಗ್ತಾ ಇರ್ತಾರೆ ಫ್ಯಾಮ್ಲಿ. ಏನೋ ಎಲ್ಲೇ ಈ ಥರ ಹೋಗಬೇಕು ಅಂದಾಗ ಹೋಗಬೇಕು, ಎಲ್ಲ ಹೊರಗಡೆ ಹೋಗಬೇಕು, ಏನೋ ಕೆಲಸ ಇದೆ ಅಂತ ಹೋಗ್ತಾರೆ. ಆದರೆ ಆಕ್ಸಿಡೆಂಟ್ ಆಗಿಬಿಡುತ್ತೆ. ಆಸ್ತಿಗೋಸ್ಕರ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಈ ಥರ ಮಾಡಿರ್ತಾನೆ. ಆವಾಗ ಶಕ್ತಿಗೆ ಇದೆಲ್ಲ ಗೊತ್ತಿರೋದಿಲ್ಲ. ಆವಾಗ ಶಕ್ತಿ ಏನು ಮಾಡ್ತಾಳಂದರೆ, ಇವ್ರು ನಂಬಿಸ್ಬಿಟ್ಟು ಇಲ್ಲೊಂದು ಸೈನ್ ಹಾಕಮ್ಮ ಅಂತೇಳ್ಬಿಟ್ಟು ಆಸ್ತಿ ಎಲ್ಲ ಬರ್ಸ್ಕೊಬಿಡ್ತಾರೆ. ಆವಾಗ ಆಸ್ತಿ ಎಲ್ಲ ಬರ್ಸ್ಕೊಂಡ್ಮೇಲೆ ಅವಳಿಗೆ ತುಂಬ ಕಷ್ಟ ಕೊಡ್ತಾರೆ. ಹೊಡಿಯೋದು ಬಡಿಯೋದು, ಕೆಲಸ ಮಾಡೋ ಅನ್ನೋದು ಈ ಥರ. ಪಾಪ ಅವಳಿಗೊಂದು 15 ವರ್ಷ 16 ವರ್ಷದ ಹುಡುಗಿ. ಆವಾಗ ಹತ್ಕೊಂಡು ಮನೆಯಿಂದ ಆಚೆ ಹಾಕ್ಬಿಡ್ತಾರೆ ಅವಳನ್ನು. ಏಕೆಂದರೆ ಅವ್ರ ಆಸ್ತಿಗೋಸ್ಕರ ಇಟ್ಕೊಂಡಿದ್ರು. ಆಸ್ತಿ ಎಲ್ಲ ಬರ್ಕೊಟ್ಬಿಟ್ಟಲ್ಲ, ಅವಳಿಗೆ ಗೊತ್ತಿರೋದಿಲ್ಲ ನಮ್ಮಪ್ಪ ಅಮ್ಮನೆಲ್ಲ ಇವರೇ ಇದ್ದು ಕೊಂದಿದ್ದಾರೆ ಅಂತೇಳಿ ಗೊತ್ತಿರೋದಿಲ್ಲ. ಆವಾಗ ಆಚೆ ಹಾಕ್ಬಿಡ್ತಾರೆ. ಆವಾಗ ಆ ದೇವಸ್ಥಾನದಲ್ಲಿ ಬಂದು ಮಲ್ಕೊಂಡು ಅಲ್ಲೇ ಇರ್ತಾಳೆ. ಆವಾಗ ಆ ಅಮ್ಮ ಬರ್ತಾಳೆ. ಆವಾಗ ಬಂದು ಕೇಳ್ತಾಳೆ, ಯಾಕಮ್ಮ ಏನಾಯಿತು ಏನು ಅಂತ. ನೋಡು ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಈ ಥರ ಆಚೆ ಹಾಕ್ಬಿಟ್ರಮ್ಮ ನನ್ನನ್ನು ಅಂತ ಕೇಳ್ತಾರೆ. ಆದರೆ ಅವ್ರ ತಂದೆ ತಾಯಿ ಎಲ್ಲ ಅಲ್ಲೇ ಓಡಾಡ್ತಾ ಇರ್ತಾರೆ, ದೇವಸ್ಥಾನ ಹಿಂದೆ ಮುಂದೆ ಎಲ್ಲ ಓಡಾಡ್ತಾ ಇರ್ತಾರೆ. ಆವಾಗ ಆ ಅಮ್ಮನ ಕೇಳ್ಕೊತಾರೆ, ಅಮ್ಮ ತಾಯಿ ನಮ್ಮ ಮಗಳಿಗೆ ಈ ಥರ ಕಷ್ಟ ಬಂದುಬಿಟ್ಟಿದೆ, ನೀನೇ ಕಾಪಾಡಮ್ಮ ಅಂಥೇಳಿ ಆತ್ಮಗಳಾಗಿ ಅವರು ಇಬ್ಬರು ಗಂಡ ಹೆಂಡ್ತಿನೂ ಹೋಗಿರೋದಿಲ್ಲ ಅವರು, ಸುತ್ತು ಅಲ್ಲೇ ಮನೆ ಹತ್ರ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರ್ತಾರೆ. ಆವಾಗ ಓಡಾಡ್ಕೊಂಡಿದ್ದಾಗ ಮಗಳಿಗೆ ಕಷ್ಟ ಆಗುತ್ತಲ್ವಾ, ಆವಾಗ ಬಂದು ದೇವ್ರ ಹತ್ರ ಕೇಳ್ಕೊತಾರೆ ಅವರು. ಆವಾಗ ದೇವಸ್ಥಾನ ಒಳಗಡೆ ಹೋಗಂಗಿಲ್ಲ, ಆಚೆಯಿಂದನೇ ಕೇಳ್ಕೊತಾರೆ, ನಮ್ಮ ಮಗಳನ್ನ ಕಾಪಾಡಮ್ಮ ಅಂತೇಳ್ಬಿಟ್ಟು. ಆವಾಗ ಆ ಶಕ್ತಿ ಬರ್ತಾಳೆ, ದೇವತೆ ಬಂದು, ನಿಮ್ಮಪ್ಪ ನಾನು ಭಕ್ತನಾಗಿದ್ನೋ, ನೀನು ಇಲ್ಲಿ ಎಲ್ಲ ಬಂದವ್ರಿಗೆ ಹೋದವ್ರಿಗೆ ಎಲ್ಲ ನೋಡಿಕೊಂಡು ಇಲ್ಲೇ ಇರಮ್ಮ, ನೀನು ನನ್ನನ್ನು ಚೆನ್ನಾಗಿ ನೋಡ್ಕೊ, ನಾನೇ ನಿನ್ನನ್ನೆಲ್ಲ ಕಾಪಾಡ್ತೀನಿ, ನೀನಿಲ್ಲಿ ಏನೂ ಇಲ್ಲ, ನೀನು ದೇವರು ಭಕ್ತಲಾಗಿರು ಅಂತೇಳ್ಬಿಟ್ಟು ಅಲ್ಲೇ ಇಟ್ಕೊಂಡು ಅಲ್ಲೇ ಎಲ್ಲ ಮಾಡಿ ಆ ಹುಡುಗಿಗೆ ಇದು ಮಾಡ್ತಾಳೆ. ಆವಾಗ ಆ ಹುಡುಗಿ ಅಲ್ಲೇ ದೇವ್ರ ಹತ್ರನೇ ಇರ್ತಾಳೆ. ಇದ್ದಾಗ ಏನಾಗುತ್ತೆ ಅಂದರೆ, ಇವರ ಅಪ್ಪ ಅಮ್ಮ ಎಲ್ಲ ಓಡಾಡ್ತಾ ಇರ್ತಾರಲ್ವ, ಓಡಾಡ್ತಾ ಇದ್ದಾಗ ಅವ್ರಿಗೆ ಹೇಳ್ತಾಳೆ ಬಂದು, ಆಯಮ್ಮ ನಿಮ್ಮ ಮಗಳನ್ನ ನಾನು ನೋಡ್ಕೊತೀನಿ, ಏನು ಭಯ ಪಡಬೇಡಿ, ನೀವು ಹೋಗಿ ಆರಾಮಾಗಿ ಅಂತ ಹೇಳ್ತಾರೆ. ಆವಾಗ ಅವ್ರ ತಂದೆ ತಾಯಿಗೆ ಖುಷಿ ಆಗುತ್ತೆ. ಆವಾಗ ಆತ್ಮ ಎಲ್ಲ ಅವ್ರ ತಂದೆ ತಾಯಿನೂ ಹೊರಟೋಗ್ತಾರೆ. ಆವಾಗ ಅವ್ರ ಚಿಕ್ಕಮ್ಮಗೆ ಚಿಕ್ಕಪ್ಪಗೆ ಎಲ್ಲ ಕೆಲಸ ಕೊಟ್ಬಿಟ್ಟು ಓಂ ಶಕ್ತಿ ದೇವತೆ ಎಲ್ಲರೂ ಕೆಲಸ ಕೊಡ್ತಾಳೆ ಅವ್ರಿಗೆ. ಕಸ ಗುಡಿಸೋದು ಗುಡಿಸೋದು ಎಲ್ಲ ಪ್ರತಿಯೊಂದು ಕೆಲಸ ಕೊಟ್ಬಿಟ್ಟು ಅವ್ರಿಗೆ ಹಿಂಸೆ ಕೊಟ್ಬಿಟ್ಟು ಅವಳ ಆಸ್ತಿನ ಶಕ್ತಿಗೆ ಬರ್ಕೊಡೋ ಥರ ಮಾಡಿಕೊಟ್ಬಿಟ್ಟು ಅವಳು ಆಸ್ತಿನೆಲ್ಲ ಅಲ್ಲಿ ಇರ್ತಕ್ಕಂಥ ಬಡವ್ರಿಗೆ ಅವ್ರಿಗೆ ಇವ್ರಿಗೆಲ್ಲ ಹಂಚ್ಬಿಡ್ತಾಳೆ. ಹಂಚ್ಬಿಟ್ಟು ಆ ಅಮ್ಮನ ಧ್ಯಾನ ಮಾಡಿಕೊಂಡು ದೇವ್ರ ಕೆಲಸ ಮಾಡಿಕೊಂಡು ಆ ದೇವಸ್ಥಾನದಲ್ಲೇ ಇದ್ಬಿಡ್ತಾಳೆ ಫ್ರೆಂಡ್. ನೋಡಿ, ಈ ಥರ ಒಂದೊಂದು ಘಟನೆ ನಡೆದ್ಬಿಡುತ್ತೆ. ಆವಾಗ ಅವಳಿಗೆ ಗೊತ್ತಾಗುತ್ತೆ, ಏನು ನನಗೆ ಬೇಡ, ನಮ್ಮಪ್ಪ ಅಮ್ಮನೇ ಹೋದರು, ನನಗೆ ಯಾವ ಆಸ್ತಿನೂ ಬೇಡ ಅಂತೇಳ್ಬಿಟ್ಟು ಎಲ್ಲ ಬಡವ್ರಿಗೆ ಹಂಚ್ಬಿಟ್ಟು ದೇವ್ರ ಜ್ಞಾನ ಮಾಡ್ಕೊಂಡು ಇದ್ದೋಗ್ತಾಳೆ ಫ್ರೆಂಡ್. ನೋಡಿ, ಈ story ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friend.